ಬಿಸಿಲಿಗೊಂದು ತಂಪಾಗಿರುವಂತಹ ಗಂಜಿ ರೆಸಿಪಿ ಒಟ್ಟಿಗೆ ನಾನು ಬಂದಿದ್ದೇನೆ. ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಬೇಸಿಗೆಯಲ್ಲಿ ಮಾಡುವಂತಹ ರೆಸಿಪಿ. ಹಲವಾರು ರೀತಿಯ ಗಂಜಿ ರೆಸಿಪಿಗಳು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಇದೆ. ಇದು ಸಹ ದೇಹಕ್ಕೆ ತುಂಬಾ ತಂಪು, ಹಾಗೆ ಮಾಡೋದು ಸಹ ತುಂಬಾ ಸುಲಭ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಬಿಸಿ ಬಿಸಿ ಗಂಜಿಗೆ ತುಪ್ಪ ಹಾಕಿ ಅಥವಾ ಮೊಸರು ಹಾಕಿ ಊಟ ಮಾಡೋಕ್ಕೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೇನೆ, ಒಣ ಹೆಸರು ಕಾಳು. ಇದನ್ನು ನಾನೊಂದು ಏಳೆಂಟು ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡಿದ್ದೇನೆ. ನೆನೆಸ್ದೇನೂ ನೀವು ಮಾಡ್ಬೋದು, ಒಣ ಕಾಳನ್ನೇ ಬೇಯಿಸ್ಕೊಳ್ಬೋದು. ನೆನೆಸಿದ್ರೆ ಸ್ವಲ್ಪ ಬೇಗ ಅಕ್ಕಿಯೊಟ್ಟಿಗೆ ಬೇಯುತ್ತೆ ಅಂತ ಹೇಳಿ ನೆನೆಸೋದು ಒಳ್ಳೆಯದು. ಎಷ್ಟು ಹೆಸರು ಕಾಳಿನ ತೊಗೊಂಡಿದ್ದು ಅಂದರೆ ಒಂದು ಕಪ್ ಹೆಸರು ಕಾಳಿಗೆ ಎರಡು ಕಪ್ಪಿನಷ್ಟು ಅಕ್ಕಿ ತೊಗೊಂಡಿದ್ದೇನೆ. ಇಲ್ಲ ಒಂದಕ್ಕೊಂದು ಸಹ ನೀವು ತೊಗೊಳ್ಬೋದು, ತೊಂದರೆ ಇಲ್ಲ. ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನಾನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೆನೆಸಿದಂತಹ ಹೆಸರು ಕಾಳನ್ನು ಸಹ ಅದರೊಟ್ಟಿಗೆ ಸೇರಿಸ್ಬಿಟ್ಟು ಇದಕ್ಕೆ ಒಂದು ನಾಲ್ಕು ಲೋಟದಷ್ಟು ನೀರನ್ನು ಸೇರಿಸಿ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ದೊಡ್ಡ ಉರಿಯಲ್ಲಿ ಒಂದು ವಿಷಲ್, ಸಣ್ಣ ಉರಿಯಲ್ಲಿ ಎರಡು ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಮೆದುವಾಗಿ ಚೆನ್ನಾಗಿ ಬೆಂದರೆ ಗಂಜಿ ಚೆನ್ನಾಗಾಗತ್ತೆ. ಅಷ್ಟರಲ್ಲಿ ನಾವು ಇದಕ್ಕೆ ಕಾಯಿ ಹಾಲನ್ನು ಮಾಡ್ಕೊಳ್ಳೋಣ. ಮಿಕ್ಸರ್ ಜಾರಿಗೆ ಒಂದು ದೊಡ್ಡ ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಎರಡು ಚಮಚದಷ್ಟು ಜೀರಿಗೆಯನ್ನು ಸೇರಿಸಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಹರ್ಕೊಳ್ತೀನಿ. ಆದಷ್ಟು ತಾಜಾ ತೆಂಗಿನಕಾಯಿಯನ್ನು ಉಪಯೋಗಿಸಿ ಚೆನ್ನಾಗಿ ಬರುತ್ತೆ. ಇದನ್ನು ಸೋಸ್ಕೋಬೇಕು. ನುಣ್ಣಗೆ ಅರ್ದು ನೀವು ಹಾಗೆ ಕಾಯಿ ಕಾಯಿ ಮಿಶ್ರಣವನ್ನು ಹಾಕೋಬೋದು. ಅದಕ್ಕಿಂತ ಕಾಯಿ ಹಾಲು ತೆಗೆದು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಸೋಸ್ಕೊಂಡು ಕಾಯಿ ಹಾಲನ್ನು ತೆಗೆದು ಆ ಚರಟಕ್ಕೆ ಮತ್ತೊಮ್ಮೆ ನೀರನ್ನು ಹಾಕ್ಕೊಂಡು ಎರಡನೇ ಬಾರಿ ನಾನು ಕಾಯಿ ಹಾಲನ್ನು ತೆಗೆದು ನೋಡಿ ಈ ರೀತಿ ಕಾಯಿ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ. ಈ ಕಡೆ ನಾವು ಬೇಯಿಸ್ಲಿಕ್ಕಿಟ್ಟಂತಹ ಹೆಸರು ಕಾಳು ಅಕ್ಕಿ ಸಹ ಹದವಾಗಿ ಮೆದುವಾಗಿ ಚೆನ್ನಾಗಿ ಬೆಂದಿದೆ. ಇಷ್ಟು ಬೇಯಬೇಕು, ಅದು ಗಟ್ಟಿ ಗಟ್ಟಿ ಇರಬಾರ್ದು. ಈಗ ಇದಕ್ಕೆ ಮತ್ತೆ ಒಂದು ಕಪ್ಪಿನಷ್ಟು ನೀರನ್ನು ಸೇರಿಸಿ ಒಲೆ ಮೇಲೆ ಕುದಿಯೋದಕ್ಕೆ ಬಿಡ್ತೀನಿ. ಚೆನ್ನಾಗಿ ಕುದಿಬೇಕು. ಗತ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಗಂಜಿ ಸ್ವಲ್ಪ ತೆಳುವಾಗಿದ್ರೇ ಊಟ ಮಾಡೋಕ್ಕೆ ಚೆನ್ನಾಗಾಗೋದು. ಹಾಗಾಗಿ ನೀವು ಇದಕ್ಕೆ ಎಷ್ಟು ನೀರು ಬೇಕು ಅಂತ ಸೇರಿಸ್ಕೊಳ್ಳಿ. ಮತ್ತೆ ಇದಕ್ಕೆ ಕಾಯಿ ಹಾಲು ಹಾಕಲಿಕ್ಕಿದೆ, ಹಾಗಂತ ಈ ಸಮಯದಲ್ಲಿ ತುಂಬ ನೀರನ್ನು ಸೇರಿಸೋದು ಬೇಡ. ಚೆನ್ನಾಗಿ ಇದು ಒಂದು ಕುದಿ ಬಂದ ಮೇಲೆ ಇದಕ್ಕೆ ನಾವು ತೆಗೆದಿಟ್ಟಂತಹ ಕಾಯಿ ಹಾಲನ್ನು ಹಾಕ್ಕೊಳ್ಳೋದು. ಕೆಲವೊಂದು ಮನೆಗಳಲ್ಲಿ ಇದಕ್ಕೆ ಬೆಲ್ಲ ಸೇರಿಸುವಂತಹ ರೂಢಿ ಇದೆ. ಸಿಹಿ ಇಷ್ಟ ಆಗುತ್ತೆ ಅಂತಂದರೆ ನೀವು ಇಲ್ಲಿ ಒಂದು ತುಂಡಿನಷ್ಟು ಬೆಲ್ಲವನ್ನು ಸೇರಿಸ್ಕೊಂಡು ಸಹ ಊಟ ಮಾಡ್ಬೋದು, ಚೆನ್ನಾಗಾಗತ್ತೆ. ಆದರೆ ನಮಗೆ ಸಿಹಿ ಗಂಜಿ ಅಷ್ಟಿಷ್ಟ ಆಗೋದಿಲ್ಲ, ಹಾಗಾಗಿ ನಾನಿಲ್ಲಿ ಸಿಹಿಯನ್ನು ಹಾಕಿಲ್ಲ. ಕಾಯಿ ಹಾಲನ್ನು ಹಾಕಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ರುಚಿಯನ್ನು ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ಹಾಲನ್ನು ಹಾಕಿ ತುಂಬ ಕುದಿಸೋದು ಬೇಡ, ಜಸ್ಟ್ ಒಂದು ಕುದಿ ಬರ್ತಾ ಇದೆ ಅಂತ ಅನ್ನುವಾಗ ನೀವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಈ ಹದದಲ್ಲಿ ಇದ್ದರೆ ಸರ್ಪರ್ ಅಂತ ಸುರಿದು ಊಟ ಮಾಡೋಕ್ಕೆ ಗಂಜಿ ರೆಡಿ ಆಗಿಬಿಡತ್ತೆ. ನೋಡಿ ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಬಣ್ಣದಲ್ಲಿ ಸಹ ಬಂದಿರುತ್ತೆ. ಹೆಸರು ಕಾಳು ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಿಸಿ ಬಿಸಿ ಗಂಜಿಗೆ ತುಪ್ಪ, ಮಾವಿನ ಮಿಡಿ ಉಪ್ಪಿನಕಾಯಿ ಅಥವಾ ಲಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡೋಕ್ಕೆ ಸಖತ್ತಾಗಿರುತ್ತೆ. ಇಲ್ಲ ಯಾವುದೇ ಖಾರದ ಚಟ್ನಿ, ತೊಕ್ಕು, ಉಪ್ಪಿನಕಾಯಿ ಯಾವುದಾದ್ರೂ ಆಗುತ್ತೆ.
ಕೆಲವರು ಗಂಜಿಗೆ ಗಟ್ಟಿ ಮೊಸರು ಹಾಕ್ಕೊಂಡು ಸಹ ಊಟ ಮಾಡ್ತಾರೆ. ಎರಡೂ ಸಹ ನೀವು ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.